ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಸಿಂಪಲ್ ಕಿಚನ್ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಈ ಟಿಪ್ಸ್ ಅಂತೂ ತುಂಬಾ ಯೂಸ್ಫುಲ್ ಆಗಿದೆ ನನಗೆ. ನಿಮ್ಗೆ ಯಾವ ರೀತಿ ಯೂಸ್ಫುಲ್ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಯಾರಾದರೂ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ತುಂಬ ಜನ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನೀವು ಬೇಗ ನೋಡ್ಬೋದು. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಲಾಸ್ಟ್ವರೆಗೂ ಈ ವಿಡಿಯೋನ ನೋಡಿ, ಎಲ್ಲಿ ಸ್ಕ್ರಿಪ್ಟ್ ಮಾಡದೆ ಈ ವಿಡಿಯೋನ ನೋಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಮ್ಗೆ ಈ ರೀತಿ ಸ್ಟಿಕ್ಕರ್ಸ್ ಬಂದಿರುತ್ತಲ್ಲ, ಆ ಸ್ಟಿಕ್ಕರ್ಸ್ಗೆ ಒಂದು ಪ್ಲಾಸ್ಟಿಕ್ ಕವರ್ ಬಂದಿರುತ್ತೆ. ಆ ಕವರನ್ನು ನಾವು ಸ್ಟಿಕ್ಕರ್ಸನ್ನು ಓಪನ್ ಮಾಡುವಾಗ ಆ ಕವರ್ ಏನಕ್ಕೆ ಬಿಡು ಅಂತ ಬಿಸಾಕ್ತಾ ಇರ್ತೀವಿ. ಆ ಬಿಸಾಕ್ದಿರೋ ಆ ಕವರ್ ನಾವು ಯಾವ ರೀತಿ ಯೂಸ್ ಮಾಡ್ಕೋಬೇಕಂತ ತೋರಿಸ್ತಿದ್ದೀನಿ. ಈ ರೀತಿ ನೋಡಿ, ರಿಮೋಟ್ಗೆ ಆ ಕವರನ್ನು ಹಾಕ್ಕೋಬೋದು. ಆಗಲೇ ನನ್ನ ಮಗ ಬೇಗ ಬಿಲ್ಸಿ ಬಿಲ್ಸಿ ಕೆಳಗೆ ರಿಮೋಟ್ ಎಲ್ಲ ಒಡೆದಾಕಿದ್ದಾನೆ. ಆ ರೀತಿ ಒಡೆದೋಗುತ್ತೆ, ಏನೂ ಸಪೋರ್ಟ್ ಇಲ್ದಿರ. ಆ ರೀತಿ ಆಗದಿರ ನಾವು ಈ ಪ್ಲಾಸ್ಟಿಕ್ ಕವರನ್ನು ಈ ರೀತಿ ಆ ರಿಮೋಟ್ಗೆ ಹಾಕ್ಬಿಟ್ಟು ಇಟ್ಟರೆ ಅದೇನಾರು ಕೆಳಗಡೆ ಬಿದ್ದರೂ ಕೂಡ ಒಡೆದೋಗೋದಿಲ್ಲ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು, ತುಂಬಾ ಯೂಸ್ಫುಲ್ ಆಗಿದೆ. ಯಾವುದೇ ಒಂದು ಪ್ಲಾಸ್ಟಿಕ್ ಕವರ್ ಆಗಿರ್ಬೋದು, ಏನೇ ಒಂದು ವಸ್ತು ಆಗಿರ್ಬೋದು, ನಾವು ಬೇಗನೆ ಬಿಸಾಕ್ತಾ ಇರ್ತೀವಿ. ಆ ರೀತಿ ಬಿಸಾಕ್ದಿರ ನಾವು ಅದನ್ನು ಹಾಗೆ ಇಟ್ಕೊಂಡ್ರೆ ನಮ್ಗೆ ಈ ರೀತಿ ಏನೋ ಒಂದು ಹಾಕ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ, ತುಂಬಾ ಯೂಸ್ಫುಲ್ ಆಗುತ್ತೆ. ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಯಾವುದೇ ಒಂದು ವಸ್ತುವನ್ನು ಬಿಸಾಕೋಕ್ಕೂ ಮುಂಚೆ ಸ್ವಲ್ಪ ಯೋಚನೆ ಮಾಡಿದ್ರೆ ನಮಗೂ ಏನೋ ಒಂದು ಯೂಸ್ ಆಗುತ್ತೆ, ಯಾವುದೋ ಒಂದಕ್ಕೆ ಯೂಸ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಟೊಮ್ಯಾಟೊವನ್ನು ತರ್ತಾ ಇರ್ತೀವಿ, ಅದು ಬೇಗ ಕೊಳ್ತೋಗ್ತಾ ಇರುತ್ತೆ. ಜಾಸ್ತಿ ಕಾಸ್ಟ್ ಇರುವಾಗಾದರೂ ಬೇಗ ಕೊಳ್ತೋಗ್ತಾ ಇದ್ದರೆ ಮತ್ತು ದುಡ್ಡೆಲ್ಲ ವೇಸ್ಟ್ ಆಗ್ತಾ ಇರುತ್ತೆ, ತುಂಬ ದುಡ್ಡು ಕೊಟ್ಟು ತಗೊಳ್ಬೇಕಾಗಿರುತ್ತೆ. ಕಡಿಮೆ ರೇಟ್ ಇದ್ದಾಗ ಜಾಸ್ತಿ ಜಾಸ್ತಿ ತಗೊತಾ ಇರ್ತೀವಿ ಟೊಮೆಟೊವನ್ನು. ಆ ರೀತಿ ಕೊಳ್ತೋಗ್ದಿರ ಏನು ಮಾಡಬೇಕಂದ್ರೆ, ಒಂದು ಸ್ವಲ್ಪ ಎಣ್ಣೆಯನ್ನು ತಗೋಬೇಕು. ಯಾವುದೇ ಒಂದು ಎಣ್ಣೆ ಆದರೂ ಪರವಾಗಿಲ್ಲ. ಈ ರೀತಿ ಆದಮೇಲೆ ಎಡ್ಜಸ್ ಇದೆಯಲ್ಲ, ಆ ಎಡ್ಜಸ್ಗೆ ನಾವು ಈ ರೀತಿ ಕ್ಲೀನಾಗಿ ಒಂದು ಆ ಎಣ್ಣೆಯನ್ನು ಒಂದು ಸ್ವಲ್ಪ ಈ ರೀತಿ ಅಂಟಿಸ್ಬಿಟ್ಟು ಈ ರೀತಿ ಇಡೋದ್ರಿಂದ ನಮಗೆ ಆ ಟೊಮೆಟೊ ಅನ್ನೋದು ಬೇಗ ಕೊಳ್ತೋಗೋದಿಲ್ಲ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ, ನನಗಂತೂ ತುಂಬಾ ಹೆಲ್ಪ್ಫುಲ್ಲಾಗಿದೆ. ನಿಮ್ಗೆ ಯಾವ ರೀತಿ ಹೆಲ್ಪ್ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಇನ್ನು ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಈ ರೀತಿ ಮಾಡೋದ್ರಿಂದ ನಮಗೆ ಟೊಮೆಟೊ ಅನ್ನೋದು ಕೊಳ್ತೋಗೋ ಚಾನ್ಸಸ್ ಇರೋದಿಲ್ಲ. ತುಂಬ ದಿನ ವಾರಗಟ್ಟಲೆ ನಮಗೆ ಸ್ಟೋರೇಜ್ ಮಾಡ್ಕೋಬೋದು, ಜಾಸ್ತಿ ದಿನ ಇರುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೊಳ್ಳಿ, ತುಂಬಾ ಯೂಸ್ ಆಗುತ್ತೆ.
ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಈ ರೀತಿ ಸ್ಪೂನ್ಸನ್ನು ಒಂದು ಗ್ಲಾಸಲ್ಲಿ ಹಾಕ್ಕೊಂಡಿರ್ತೀವಿ. ಈ ರೀತಿ ಹಾಕ್ಕೊಂಡ್ರೆ ನಮಗೆ ಒಂದೊಂದು ತೆಗಿಯೋದಕ್ಕೆ ಆಗೋದಿಲ್ಲ. ಎಲ್ಲೆಲ್ಲಿದೆ, ಯಾವ್ದು ಸ್ಪೂನ್ ಎಲ್ಲಿದೆ ಅಂತ ಹುಡ್ಕೋಬೇಕಾಗ್ತಾ ಇರುತ್ತೆ. ಈ ರೀತಿ ಇದ್ದಾಗ ತುಂಬಾ ಕನ್ಫ್ಯೂಸನ್ ಆಗುತ್ತೆ. ಎಲ್ಲಿದೆ ಆ ಸ್ಪೂನು, ಸ್ಫೋಕ್ ಎಲ್ಲಿದೆ, ಮಾಮೂಲಿ ಸ್ಪೂನ್ ಎಲ್ಲಿದೆ, ಮತ್ತು ಚಾಕು ನೈಫ್ ಎಲ್ಲಿದೆ, ಈ ರೀತಿ ಎಲ್ಲವನ್ನು ಹುಡ್ಕೋಬೇಕಾಗ್ತಾ ಇರುತ್ತೆ. ಆ ರೀತಿ ಆಗದಿರ ಈ ಸಿಂಪಲ್ ಟಿಪ್ಪನ್ನು ನೀವು ಯೂಸ್ ಮಾಡಿಕೊಂಡ್ರೆ ತುಂಬಾ ಯೂಸ್ ಆಗುತ್ತೆ. ಎಲ್ಲರ ಮನೆಯಲ್ಲಿ ಈ ರೀತಿ ದುಡ್ಡು ಹಾಕೋ ಅಂಥ ರಬ್ಬರ್ ಬ್ಯಾಂಡ್ಸ್ ಇರುತ್ತಲ್ಲ, ಆ ರಬ್ಬರ್ ಬ್ಯಾಂಡ್ಸನ್ನು ತಗೊಂಡು ಆ ರಬ್ಬರ್ ಬ್ಯಾಂಡ್ಸನ್ನು ಈ ರೀತಿ ಗ್ಲಾಸ್ಗೆ ನಾವು ಎರಡು ರಬ್ಬರ್ ಬ್ಯಾಂಡನ್ನು ಒಂದು ಸೈಡ್ಗೆ ಈ ರೀತಿ ನಾನು ತೋರಿಸೋ ರೀತಿ ನೀವು ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಂಡು ನಾವು ಆ ಸ್ಪೂನ್ಸನ್ನು ಎಲ್ಲ ನಾವು ಈ ರೀತಿ ಇದರಲ್ಲಿ ಹಾಕ್ಕೊಂಡು ಇಟ್ಕೋಬೋದು. ತುಂಬಾ ಯೂಸ್ ಆಗುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ನನಗಂತೂ ತುಂಬಾ ಹೆಲ್ಪ್ಫುಲ್ ಆಗಿದೆ ಈ ಟಿಪ್ಪು. ನಾನು ಈ ಟಿಪ್ಪನ್ನು ಯೂಸ್ ಮಾಡ್ತೀನಿ. ಈ ರೀತಿ ಒಂದು ರಬ್ಬರ್ ಬ್ಯಾಂಡು ಒಂದು ಸೈಡು, ಇನ್ನೊಂದು ರಬ್ಬರ್ ಬ್ಯಾಂಡ್ ಇನ್ನೊಂದು ಸೈಡ್ಗೆ ಈ ರೀತಿ ಕ್ಲೀನಾಗಿ ಹಾಕ್ಕೋಬೇಕು. ಈ ರೀತಿ ನೋಡಿ 4 ಸೈಡ್ಸ್ ಆಗಿದೆ, 4. ಈ 4 ಭಾಗದಲ್ಲಿ ನಾವು ಒಂದೊಂದು ಒಂದೊಂದು ಹತ್ರ ಇಟ್ಕೋಬೋದು. ಒಂದೊಂದು ಸ್ಪೋಕ್ ಸ್ಪೂನ್ಸ್ ಒಂದು ಹತ್ರ ಇಟ್ಕೋಬೋದು, ಎಲ್ಲ ಸ್ಪೂನ್ಸು. ಮತ್ತು ಮಾಮೂಲಿ ಸ್ಪೂನ್ಸು ಒಂದು ಜಾಗದಲ್ಲಿ ಇಟ್ಕೋಬೋದು ಒಂದು ಭಾಗಕ್ಕೆ. ಇನ್ನೊಂದು ಚಾಕು ಇಲ್ಲಾಂದರೆ ಕತ್ರಿ ಇವೆಲ್ಲ ಒಂದು ಹತ್ರ ಇಟ್ಕೋಬೋದು. ಮತ್ತು ದೊಡ್ಡ ದೊಡ್ಡ ಸ್ಪೂನ್ಸ್ ಎಲ್ಲ ಒಂದು ಹತ್ರ ಇಟ್ಕೋಬೋದು. ಈ ರೀತಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗೂ ಇರುತ್ತೆ. ಮತ್ತು ನಮ್ಗೆ ಬೇಗ ನಮ್ಗೆ ಯಾವ ಸ್ಪೂನ್ ಬೇಕೋ ಆ ಸ್ಪೂನನ್ನು ನಾವು ಬೇಗ ತಗೋಬೋದು. ತುಂಬಾ ಯೂಸ್ ಆಗುತ್ತೆ. ನೋಡಿ, ಈ ರೀತಿ ನೋಡೋದಕ್ಕೂ ತುಂಬ ಚೆನ್ನಾಗಿದೆಯಲ್ಲ. ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ನನಗೆ ಯಾವ್ದು ಬೇಕೋ ಅದು ತಗೊಳ್ಳೋಕ್ಕೆ ತುಂಬಾ ಯೂಸ್ ಆಗಿದೆ, ತುಂಬಾ ಈಸಿ ಕೂಡ ಆಗಿದೆ. ಈ ರೀತಿ ಯಾವ ಸ್ಪೂನ್ ಬೇಕೋ ಆ ಸ್ಪೂನನ್ನು ತಗೋಬೋದು. ಈ ರೀತಿ ಕನ್ಫ್ಯೂಸನ್ ಇಲ್ಲದೆ ಬೇಗ ಸಿಗ್ತಾ ಇಲ್ಲ ಅಂತ ಟೈಮ್ ವೇಸ್ಟ್ ಮಾಡೋ ಬದಲು ಈ ರೀತಿ ಒಂದು ಸಿಂಪಲ್ ಟಿಪ್ಪನ್ನು ನಾವು ಯೂಸ್ ಮಾಡಿಕೊಂಡ್ರೆ ತುಂಬಾ ಯೂಸ್ ಆಗುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಈ ರೀತಿ ಪರ್ಕೆಯನ್ನು ಯೂಸ್ ಮಾಡ್ತಾ ಇರ್ತೀವಿ. ಆ ಪರ್ಕೆ ಈ ಲಾಸ್ಟಲ್ಲಿ ಇದೆಯಲ್ಲ, ನಾವು ಕೈಯಲ್ಲಿ ಇಟ್ಕೊಳ್ಳೋದು, ಅದು ತುಂಬಾ ಕುಚ್ಕೊಳ್ತಾ ಇರುತ್ತೆ. ಒಂದೊಂದು ಸಾರಿ ಬ್ಲಡ್ ಕೂಡ ಬರುತ್ತೆ. ಆ ರೀತಿ ಆಗದಿರ ನಾವು ಈ ಸಿಂಪಲ್ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳೋಣ. ಈ ರೀತಿ ಯಾವುದಾದ್ರೂ ಒಂದು ಕ್ಲಾತ್ ತಗೊಳ್ಳಿ. ನಾನಿಲ್ಲಿ ಬ್ಯಾಗನ್ನು ತಗೊಂಡಿದ್ದೀನಿ. ಆ ಬ್ಯಾಗನ್ನು ಈ ರೀತಿ ಚೆನ್ನಾಗಿ ಕ್ಲೀನಾಗಿ ಅದಕ್ಕೆ ಸುತ್ತಬಿಡ್ತಿದ್ದೀನಿ. ಈ ರೀತಿ ಕ್ಲೀನಾಗಿ ಸುತ್ತಿ ಈ ರೀತಿ ಆದಮೇಲೆ ಇಲ್ಲಿ ಎರಡು ಇದೆಯಲ್ಲ ಇಟ್ಕೊಳ್ಳೋದು ಕೈಗೆ, ಅದನ್ನು ಒಂದು ಈ ಸೈಡು ಇನ್ನೊಂದು ಆ ಸೈಡ್ ಇಟ್ಕೊಂಡು ಟೈಟಾಗಿ ನಾನು ಗಂಟನ್ನು ಹಾಕ್ಕೊತಾ ಇದ್ದೀನಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ನಮಗೆ ಆ ಕೈಗಳಿಗೇನು ಚುಚ್ಕೊಳ್ಳೋದಿಲ್ಲ, ನಾವು ಈಸಿಯಾಗಿ ಕಸವನ್ನು ಗುಡಿಸ್ಕೋಬೋದು. ಈ ರೀತಿ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಟ್ರೈ ಮಾಡಿ ನೋಡಿ. ಮತ್ತು ನಾವು ಮಾಮೂಲಿ ಸ್ಟಿಕ್ ಇರುತ್ತಲ್ಲ, ಆ ಪೊರ್ಕೆ ಕೂಡ ಆ ಹತ್ರ ಒಂದೊಂದು ಥರ ಕುಚ್ಕೊತಾ ಇರುತ್ತೆ. ಅದಕ್ಕೂ ಕೂಡ ನೀವು ಇದೇ ರೀತಿ ಈ ಟಿಪ್ಪನ್ನು ಫಾಲೋ ಮಾಡ್ಕೋಬೋದು. ನೋಡಿ, ಈ ರೀತಿ ತುಂಬ ಚೆನ್ನಾಗಿದೆ. ನೋಡಿದ್ರಲ್ಲ ಈ ಟಿಪ್ಸು ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಯಿತಾ? ಸ್ವಲ್ಪ ಆದರೂ ಒಂದು ಟಿಪ್ ಆದರೂ ನಿಮ್ಗೆ ಯೂಸ್ ಆಗಿದ್ದಲ್ಲಿ ಒಂದು ಲೈಕು, ಒಂದು ಕಾಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೊಂದೇ ನಿಮ್ಮ ಹತ್ರ ನನಗೆ ಬೇಕಾಗಿರೋದು ಒಂದೇ ಒಂದು ಹೆಲ್ಪು, ಒಂದು ಸಬ್ಸ್ಕ್ರೈಬು, ಒಂದು ಲೈಕನ್ನು ಮಾಡಿ. ಹಾಗೂ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಯಾರಾದಿದ್ದರೆ ಅವರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನೆಲ್ಲ ನೋಟಿಫಿಕೇಷನ್ ಬರುತ್ತೆ. Thanks for watching. ನನ್ನ ಚಾನಲನ್ನು ಪ್ಲೀಸ್ ಸಪೋರ್ಟ್ ಮಾಡಿ.